ಬಿಸಿಲ ಬೇಗೆ ಬರೀ ಮನುಷ್ಯನಿಗೆ ಮಾತ್ರ ತೊಂದರೆ ಆಗ್ತಾಯಿಲ್ಲ, ಎಲ್ಲ ಪ್ರಾಣಿಗಳಿಗೂ ತೊಂದರೆ ಆಗ್ತಾಯಿದೆ. ಅದರಲ್ಲೂ ಆನೆಗಳಿಗಂತೂ ಕುಡಿಯೋಕ್ಕೆ ನೀರಿಲ್ಲದೆ ಕೆಲವು ಕಡೆ ಸಮಸ್ಯೆ ಆಗಿದೆ. ಅದರಲ್ಲಿ ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನಲ್ಲಿ ಎರಡು ಆನೆಗಳು ಇತ್ತೀಚೆಗೆ ಅಂದರೆ ಬೇರೆ ಬೇರೆ ಕಾರಣಗಳಿಂದ ಮೃತಪಟ್ಟಿವೆ. ಅಂದರೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ಕೋಡಿಹಳ್ಳಿ ವಲಯದ ಯಲವನಾಥ ಅರಣ್ಯ ಪ್ರದೇಶದ ರಾಮನಗರ ಪ್ರಾದೇಶಿಕ ಅರಣ್ಯ ವಿಭಾಗದ ಬೆಟ್ಟಹಳ್ಳಿ ಬೀಟ್ನಲ್ಲಿ ತಲಾ ಒಂದೊಂದು ಆನೆಗಳು ಮೃತಪಟ್ಟಿವೆ. ಯಲವನಾಥ ಅರಣ್ಯದಲ್ಲಿ ಮೃತಪಟ್ಟ ಆನೆಯ ವಯಸ್ಸು 35, ಬೆಟ್ಟಹಳ್ಳಿ ಬೀಟ್ನಲ್ಲಿ ಮೃತಪಟ್ಟ ಆನೆಯ ವಯಸ್ಸು 14 ಎಂದು ಅರಣ್ಯ ಇಲಾಖೆಯವರು ತಿಳಿಸಿದ್ದಾರೆ. ರಾಮನಗರದ ಕನಕಪುರ ವಲಯ ಬೆಟ್ಟಹಳ್ಳಿ ಬೀಟ್ನಲ್ಲಿ ಮೃತಪಟ್ಟಿರೋ 14 ವರ್ಷದ ಗಂಡಾನೆ ಕಳೆದ 3 ದಿನಗಳ ಹಿಂದೆ ಜಮೀನೊಂದಕ್ಕೆ ಬಂದು ಬಿಸಿಲ ಬೇಗೆಯಿಂದ ತಾಳಲಾರದೆ ಕುಸಿದು ಬಿದ್ದಿತ್ತು. ನಿತ್ರಾಣಗೊಂಡಿದ್ದ ಆನೆನ ಗಮನಿಸಿದ ಅರಣ್ಯ ಇಲಾಖೆಯವರು ವೈದ್ಯಕೀಯ ಸಿಬ್ಬಂದಿ ಚಿಕಿತ್ಸೆ ಕೊಡಿಸಿ ನಂತರ ಕಾಡಿಗೆ ಅಟ್ಟಿದ್ರು. ಆದರೆ ಅದು ಭಾನುವಾರ ಮೃತಪಟ್ಟಿರುವುದು ತಿಳಿದು ಬಂದಿದೆ. ಘಟನೆಗೆ ಅದು ಅತಿಯಾದ ಮಾವಿನಕಾಯಿ ತಿಂದು ನೀರು ಇಲ್ಲದೆ ಇರೋದು ಕಾರಣ ಎನ್ನುವುದು ವೈದ್ಯಕೀಯ ಪರೀಕ್ಷೆಯಲ್ಲಿ ಮೃತಪಟ್ಟಿದೆ ಅಂತ ತಿಳಿದು ಬಂದಿದೆ. ಮತ್ತೊಂದು ಆನೆ ಸಹ ನೀರಿನ ಕೊರತೆಯಿಂದಲೇ ಮೃತಪಟ್ಟಿದೆ ಎಂದು ಅರಣ್ಯ ಇಲಾಖೆಯ ಮೂಲಗಳು ತಿಳಿಸಿವೆ. ಈ ಥರ ಆದರೆ ತುಂಬ ಕಷ್ಟ. ಆನೆ ಪಾಪ ಆದಷ್ಟು ಬೇಗ ಮಳೆ ಆದರೆ ಎಲ್ಲ ಪ್ರಾಣಿಗಳು ಕೂಡ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯ ಆಗುತ್ತೆ.